ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಈಗ ನೀವು ಯಾರೇ ಬಂದರೆ, ಏನೇ ಮಾತುಕತೆ ಆಡಬೇಕಾದ್ರೆ, ಸಿನಿಮಾ ವಿಷಯ ಮಾತಾಡಬೇಕಾದ್ರೆ ಎಲ್ಲಿ ಕೂತ್ಕೊಂತೀರಿ?
ನಾನು ಇಲ್ಲೇ ಕೂರೋದಕ್ಕೆ ಇಷ್ಟಪಡ್ತೀನಿ. ಆದರೆ ಏನಾಗುತ್ತೆ ಅಂದರೆ, ಕೆಲವು ಸಮಯ ಇಲ್ಲಿ ಈ ಚೇರನ್ನು ನಾವು ಇಲ್ಲಿ ಹಾಕಿರಲ್ಲ. ಯಾಕೆಂದರೆ ಅಕಸ್ಮಾತ್ ಖಾಲಿ ಇದ್ದು ಬೇರೆ ಯಾರು ಕೂತ್ಕೊಂಡ್ರೆ ಅನ್ಯಥಾ ಭಾವಿಸ್ಬೇಡಿ. ಅದನ್ನು ಕಾಲ ಮೇಲೆ ಕಾಲು ಹಾಕ್ಕೊಳ್ಳೋದು ಅಥವಾ ಇದ್ರ ಮೇಲೆ ಕಾಲಿಡೋದು ಎಲ್ಲ ಮಾಡಿದ್ರೆ ಮನಸ್ಸಿಗೆ ಒಂದು ಸ್ವಲ್ಪ ನೋವಾಗುತ್ತೆ. ಹಾಗಾಗಿ ನಾವು ಒಳಗಡೆನೇ ಇಟ್ಟಿರ್ತೀವಿ. ಈ ಜಾಗದಲ್ಲಿ ಬೇರೆ ಚೇರ್ ಹಾಕ್ಕೊಂಡು ನಾನು ಕೂರ್ತೀನಿ, ಇಲ್ಲಾಂದರೆ ಅಲ್ಲೆಲ್ಲರೂ ಕೂರ್ತೀನಿ. ನಾನು ಈಗೆಲ್ಲ ಹೆಚ್ಚಾಗಿ ಫೋನಲ್ಲೇ ಮಾತಾಡ್ಬಿಡ್ತೀವಿ. ಮನೆ ತನಕ ಬಂದು ಡೈರೆಕ್ಟ್ರುಗಳು ಅಥವಾ ಪ್ರೊಡ್ಯೂಸರ್ ಯಾರು ಕತೆ ಹೇಳೋದು ಭಾಳ ಕಡಿಮೆ. ಆದರೂ ಕೂಡ ಬಂದಾಗ ನಾನು ಇಲ್ಲಿ ಕೂರೋದಕ್ಕೆ ಇಷ್ಟಪಡ್ತೀನಿ. ಬಟ್ ಕೆಲವೊಮ್ಮೆ ಇಲ್ಲಿ ಚೇರ್ ಇಲ್ಲ ಅಂದರೆ ಮುಖಾಮುಖಿ ಕೂತ್ಕೊಳ್ಳೋಕ್ಕೆ ಆಜು ಬಾಜು ಕೂತ್ಕೋತೀವಿ.
ಚೇರಲ್ಲಿ ಬೇರೆ ಯಾರು ಕೂತಿದ್ದಾರೆ?
ನಾವು ಕೂರೋಕ್ಕೆ ಬಿಡಲ್ಲ.
ಅಲ್ಲ, ನಾನು ಹೇಳೋದು ಮನೆಯವರು.
ಆ ಮನೆಯವರು ನಮ್ಮ ತಾಯಿ ಕೂತಿರ್ತಾರೆ. ಅಂದರೆ ಮುಂಚೆ ಎಲ್ಲ ಕೂರ್ತಿದ್ರು. ನನ್ನ ತಂದೆ ಕಾಲ ಆದ ನಂತರ ಹೆಚ್ಚಾಗಿ ಯಾರು ಕೂರಲ್ಲ. ನನ್ನ ಮಗ ಅಲ್ಲಿ ಒಳಗಡೆ ನಾನು ಇದನ್ನು ಜಪ ಮಾಡಬೇಕಾದ್ರೆ ಇದನ್ನ ಮೇಲೆ ಹಾಕ್ಕೊಂಡು ಕೂತ್ಕೊಳ್ಳೋದು. ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರೋದನ್ನ ಹೆಚ್ಚೊತ್ತು ಕೆಳಗಡೆ ಕೂರಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಚೇರ್ ಮೇಲೆ ಕೂತ್ಕೊಂಡು ನಾನು ಜಪ ಮಾಡ್ತೀನಿ. ಹಾಗಾಗಿ ನಾವು ಒಳಗೆ ಹಾಕ್ಕೊಂಡಿರ್ತೀನಿ. ಹೆಚ್ಚಾಗಿ ನಾನು ನನ್ನ ಬಿಟ್ಟರೆ ನನ್ನ ಮಗ, ಇನ್ಯಾರೂ ಕೂರಲ್ಲ.
ನಿಮ್ಮ ಮನೆಯವರು?
ನನ್ನ ಹೆಂಡತಿನೂ ಕೂರಲ್ಲ, ಅವಳು ಏನೇ ಇದ್ರು ಇಲ್ಲಿ ಹೊರಗಡೆ ಕೂರ್ತಾಳೆ.
ಇನ್ನೊಂದು ವಿಷಯಕ್ಕೆ ವಾಪಸ್ ಬರ್ತೀನಿ. 2001ರಲ್ಲಿ ಸ್ಟ್ರೋಕ್ ಆಯಿತು ಅಂತ ಹೇಳಿದ್ರಿ, ಪಾರ್ಷಿಯಲ್ ಸ್ಟ್ರೋಕ್. ಯಾಕಾಯ್ತು? ಏನು ಟೆನ್ಷನ್ ಇತ್ತು?
ಅದು ಮುಖ್ಯವಾಗಿ ಕಾರಣ ಆಗಲೇ ಹೇಳಿದಾಗ ಈ ಒತ್ತಡ ಜಾಸ್ತಿ ಆಗ್ತಾ ಆಗ್ತಾ ಅವರು ಮೆಡಿಸನ್ ತೊಗೊಳಕ್ಕೆ ಶುರು ಮಾಡಿದ್ರು. ಈ ಒತ್ತಡ ಕಂಟ್ರೋಲ್ ಆಗದೆ ಏನಾಯಿತು ಒಂದು ಸಮಯ ಅಂದರೆ, ನಂಬಕ್ಕೆ ಇದು ಸ್ವಲ್ಪ ಅಸಾಧ್ಯವಾಗಿ ಕಾಣುತ್ತೆ, ನಿಜ ಮಾತ್ರ ಸತ್ಯದ ಸಂಗತಿನ ಹೇಳ್ತಾ ಇದ್ದೀನಿ. ಈ ವಿಷಯನ ನಾನು ಹೆಚ್ಚಾಗಿ ಹೇಳಿಲ್ಲ, ಆದರೂ ಕೂಡ ಇದು ನಂಬಕ್ಕೆ ಅಸಾಧ್ಯ ಅಂತ ಕೆಲವ್ರಿಗೆ ಅನ್ನಿಸ್ಬೋದು, ಅಥವಾ ನಾನೇನು ಉತ್ಪ್ರೇಕ್ಷೆ ಮಾಡ್ಕೊಂಡು ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾ ಈಗ ಹೇಳ್ತಿರುವಂತಹ ವಿಷಯ ಎರಡು ಮಹತ್ತರವಾದ ಜೀವಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅವೆರಡು ಜೀವಗಳು ಇವತ್ತಿನ ದಿವಸ ಈ ಲೋಕನ ತ್ಯಜಿಸಿ ಪರಲೋಕದಲ್ಲಿ ಇದ್ದಾರೆ.
ಹಾಗಾಗಿ ಹೇಳ್ತೀನಿ, ನನ್ನ ತಂದೆಗೆ ಈ ರಕ್ತದ ಒತ್ತಡದ ಕಾಯಿಲೆಯಾಗಿ ಹಿಂದೆ ಬಹಳ ಹಿಂದೆಯೇ ಒಂದು ದಿವಸ ಗೊತ್ತಾದಾಗ, ಬೆಂಗಳೂರು ಶೂಟಿಂಗ್ ನಡೀತಿದ್ದಾಗ ಆ ಮ್ಯಾನೇಜರ್ ಅವರು, ಪ್ರೊಡ್ಯೂಸರ್ ಅವರು ಏನೋ ಒಂದು ಸ್ವಲ್ಪ ಅಶ್ವಥ್ ಅವ್ರಿಗೆ ಹೆಚ್ಚು ಕಮ್ಮಿ ಆದಂಗಿದೆ, ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಅಂತ ದೇಸಾಯಿ ನರ್ಸಿಂಗ್ ಹೋಮ್, ಶಿವಾನಂದ ಸರ್ಕಲಲ್ಲಿ ಇರೋವಂಥ ದೇಸಾಯಿ ನರ್ಸಿಂಗ್ ಹೋಮ್ಗೆ ಕರ್ಕೊಂಡೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾಗಲೇ ಅವ್ರಿಗೆ BP problem ಇದೆ, ನೀವು ರೆಸ್ಟ್ ತೊಗೋಬೇಕು ಅಂತ ಹೇಳಿ, ನತದೃಷ್ಟವಂತ ನಮ್ಮಪ್ಪ ಏನೂ ಮಾಡೋಕ್ಕಾಗಲ್ಲ ಕೆಲವು ವಿಷಯದಲ್ಲಿ. ಆ ಚಿತ್ರದಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡ್ತಿದ್ರು.
ಯಾವ ಪಿಕ್ಚರ್?
ದಯವಿಟ್ಟು ಅದನ್ನೆಲ್ಲ ವಿವರಣೆ ಕೇಳಬೇಡಿ, ನಾನು ವಿವರಣೆ ಹೇಳಲ್ಲ, ಯಾಕೆಂದರೆ
ಅಲ್ಲ, ಪಿಕ್ಚರ್ ಹೆಸರು ಹೇಳಿ, ಇಲ್ಲವ್ರು ಇದಾಗಲ್ಲ ಅದು.
ವಿವಾದಾತ್ಮಕವಾದಂಥದ್ದು ನಾನು ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಆ
ಅಲ್ಲ, ವಿವಾದಾತ್ಮಕ ಅಂತಲ್ಲ, ನಾನು ವಿವಾದಾತ್ಮಕ ಕೇಳ್ತಿಲ್ಲ, ನಾನು ಯಾವ ಶೂಟಿಂಗ್ ಅಂತ ಕೇಳಿದ್ದು.
ಹೆಸರಿಟ್ಟಿದ್ರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಆದರೆ ಆಗ್ತಾನೆ ಬಂದಂತಹ ಒಬ್ಬರು ನಟರು, ಅವರು ಡೇಟ್ಸ್ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಶ್ವಥ್ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, 3 ದಿವಸ ಅವರು ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಕ್ಕೆ ಪಾಪ ಮ್ಯಾನೇಜರು, ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಒಪ್ಕೊಂಡ್ರು. ಆ ಹೀರೋಯಿಂದಾಗಿ ಅವ್ರಿಗೆ ಆ ಪಾತ್ರ ಹೋಯ್ತು. ಹೀಗೂ ಆಗಿದೆ. ಆದರೆ ಎಲ್ಲೂ ಹೇಳ್ಕೊಂಡಿಲ್ಲ ಅಶ್ವಥ್ ಅವರು. ಅದು ನಾ ಹೇಗೆ ಹೇಳ್ತೀನಿ ಅಂತಂದರೆ, ನಮಗೆ ಮನೆ ಒಳಗೆ ಬಂದಾಗ ಅವ್ರು ಹೇಳಿದ್ದು ನಮಗೆ ಗೊತ್ತು ಅಷ್ಟೇ, ಇರಲಿ. ಯಾಕೆ ಅಂತಂದರೆ ಅಶ್ವಥ್ ಅವರೇ ಹೇಳದಿದ್ದ ವಿಷಯನ ನಾ ಹೇಳ್ತು ಅಂತಂದರೆ ವಿವಾದ ಕ್ರಿಯೇಟ್ ಮಾಡೋದು, ಗಲಾಟೆ ಮಾಡೋದು, ಕೆಟ್ಟ ಕೆಟ್ಟದಾಗ ಬರೆಯೋದು, ಮಾತಾಡೋದು, ಇದೆಲ್ಲ ಮಾಡ್ತಾರೆ ಜನ.
ಹೊಸ ನಟನು ಹಳೆ
ಅದು ಅದರಿಂದ ಯಾರಿಗೂ ಏನೂ ಉಪಯೋಗ ಇಲ್ಲ ಬಿಡಿ.
ಅಲ್ಲ, ಹೊಸ ನಟನು ಹಳೆ ನಟನು, ಹೊಸ ನಟನು ಹಳೆ ನಟನು
ಹಾಂ, 80ರ ದಶಕದಲ್ಲಿ, 80ರ ದಶಕ ಆವಾಗ ಒಂದೆರಡು ಚಿತ್ರದಲ್ಲಿ ಮಾಡಿ ಹೋದರು ಅವರು.
ಅಂದ್ರೆ ಆಲ್ಮೋಸ್ಟ್ ಅವ್ರ ಸಮಕಾಲೀನರಲ್ಲಿ ಸ್ನೇಹ.
ಅವರೆಲ್ಲ ಯಾರೂ ಉಳಿಲಿಲ್ಲ. ಇರಲಿ,
ಈಗಲೂ ಇದ್ದಾರಾ?
ಗೊತ್ತಿಲ್ಲ, ಇದರ ಎಲ್ಲೋ ಗೊತ್ತಿಲ್ಲ.
ಅಲ್ಲ, ಆ್ಯಕ್ಟ್ ಮಾಡ್ತಾ ಇದ್ದಾರಾ?
ಇಲ್ಲ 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 ಇಲ್ಲ,
ಕನ್ನಡದವರ ಬೇರೆಯವರು?
ಕನ್ನಡದವರೇ ಬಂದರು, ಒಂದೆರಡು ಚಿತ್ರದಲ್ಲಿ ಮಾಡಿದ್ರು, ಹೋದರು ಅವರು.
ಯಾವ ದಶಕದಲ್ಲಿದ್ದರು, ಯಾವ ಏರಿಯಾದಾಗಿದ್ರು?
82, 83 ಇರ್ಬೋದೇನೋ, 82, 83 ಇರ್ಬೋದೇನೋ.
ಸೊ ದೇಸಾಯಿ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡಿದ್ಯಾರು?
ಅಡ್ಮಿಟ್ ಮಾಡಿದ್ದಲ್ಲ, ಅವ್ರಿಗೆ ತಲೆ ಸುತ್ತ ಬರ್ತಿದೆ ಅಂತಂದಾಗ ಕರ್ಕೊಂಡು ಹೋದರು ಅವರು, ಮ್ಯಾನೇಜರ್ ಪಾಪ. ಅವಾಗ ಹೋದಾಗ ಅವರು BP ನೋಡಿ, ಇಲ್ಲ ಒಂದು 2-3 ದಿವಸ ಅವರು ರೆಸ್ಟ್ ತೊಗೊಳ್ಳೇಬೇಕು ಅಂತ ಡಾಕ್ಟ್ರು ಹೇಳಿದ್ರು ಅಂತ ತಕ್ಷಣ, ಎಂಥ ಮಾನವೀಯತೆ ರೀ, ಮ್ಯಾನೇಜರ್ ಆಗಲಿ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ ಎಲ್ಲ ತೋರಿಸಿದ್ರು. ಆದರೆ ಆ ಇದ್ರಲ್ಲಿ ಏನು ಮಾಡೋಕ್ಕಾಗಲ್ಲ. ಬಹುಶಃ ಅವರು ಹೀರೋ ಏನಾದರೂ ಅದಕ್ಕೆ ಆ ಪ್ರೊಡಕ್ಷನ್ನಲ್ಲಿ ಹಣ ಹಾಕಿದ್ರು ಏನೋ ಗೊತ್ತಿಲ್ಲ, ಹಾಗಾಗಿ ಕೊನೆಗೆ ಬದಲಾಯಿಸಿದ್ರು. ಇರಲಿ, ಫಸ್ಟ್ ಟೈಮ್ ಅದೇ ಗೊತ್ತಾಗಿದ್ದು ಅವ್ರಿಗೆ BP ಇದೆ ಅಂತ. ತದನಂತರ ಇವರು ಮಾತ್ರೆಗಳು ಸರಿಯಾಗಿ ತಗೋತಿದ್ರ, ಫಾಲೋ ಮಾಡ್ತಿದ್ರ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ.
ಈಗ ಶಂಕರ್ ಅವ್ರು, ನಾನು ಕೇಳ್ತಿರೋದು, ಆ ತೆಗೆದಾಕಿದ್ರು ಅನ್ನೋ ಇದಕ್ಕೋಸ್ಕರ ಅವತ್ತು ಟೆನ್ಷನ್ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಕಾಣಿಸ್ಕೊಂಡಿದ್ದು ರಕ್ತದ ಒತ್ತಡ ಇದೆ ಇವರಿಗೆ ಅಂತಂದಿದ್ದು ಅವಾಗ.
ಸೊ ಈಗ ಪ್ರಾರಂಭ ರಕ್ತದ ಒತ್ತಡ ಇದೆ ಅಂತ ಕಾಣಿಸ್ಕೊಂಡಿದ್ದು 80ರ ದಶಕದಲ್ಲಿ. ಸೊ ಅದಾದ ನಂತರ ಇವರು ಮಾತ್ರೆಗಳು ತಗೋತಿದ್ರು ಅನ್ನೋದು ಗೊತ್ತು, ಆಲ್ಡಾಮೆಟ್ ಅನ್ನೋ ಮಾತ್ರೆನ ತಗೋತಿದ್ರು ಅಂತ. ಮಧ್ಯದಲ್ಲಿ ಯಾವಾಗಲೂ ಒಂದ್ಸಲ ಒಬ್ಬರು ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ನೋಡಿದಾಗ, ಇದು ಯಾಕೆ ತಗೋತಾರೆ, ಏನು ಪ್ರಾಬ್ಲಮ್ ಇಲ್ಲ, ನಿಲ್ಲಿಸ್ಬಿಡಿ ಅಂತ ಹೇಳಿ. ಸೊ ಹಾಗಾಗಿ ನಿಲ್ಲಿಸಿದ್ರು. ಅದೆಲ್ಲ ಆಮೇಲೆ ಕೊನೆಗೆ ಬರ್ಬರ್ತಾ ಬರ್ಬರ್ತಾ ನೀವೆಲ್ಲ ಗಮನಿಸಿರ್ಬೋದು, ಅಶ್ವಥ್ ಅವರು ಎಸ್ಪೆಷಲಿ ಗರುಡ ಧ್ವಜ ಅನ್ನೋ ಒಂದು ಚಿತ್ರದಲ್ಲಿ ನೀವು ನೋಡಿದಾಗ, ಈಗ ನಾನು ಹೇಳ್ತಿರೋದು ಬೇರೆ ಇನ್ಫಾರ್ಮೇಷನ್, ಹಿಂದೆ ಹೇಳಿದ್ನೆಲ್ಲ ರಕ್ತದ ಒತ್ತಡ ಇತ್ತು ಅಂತ, ಅದಾಗಲೇ ಸುಮಾರು ದಿವಸ ಆಗಿದೆ. ಈ ಗರುಡ ಧ್ವಜ ಅನ್ನೋ ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ನೀವು ನೋಡಿ ಗಮನಿಸಿ, ದಪ್ಪ ಇದ್ದಾರೆ, 100 kg ಮೇಲಿದ್ದರು. ಲಾಸ್ಟಲ್ಲಿ ಅದು ಗ್ಯಾಪ್ ಬಂತು ಅಂತನೇನೋ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ತಗೊಳಕ್ಕೆ ಶುರು ಮಾಡಿ, ನಂಗೆ ತಿಳಿದ ಮಟ್ಟಿಗೆ ಅದು 90, 91 ಇರಬೇಕು ಅದು ಆ ಪಿಕ್ಚರ್ ಬಂದಿರೋದು. ಆ ಟೈಮಲ್ಲಿ ಅವರು ನಮ್ಮ ತಂದೆ ಏನಾರು ಒಂಥರ ಹಠ ಹಿಡಿದ್ರೆ ಅದನ್ನು ಸಾಧಿಸಬೇಕು ಅಂತ ಹಾಗೆ ಸಾಧಿಸುವಂಥ ಒಂದು ಮನಸ್ಥಿತಿ ಇದ್ದಂಥ ವ್ಯಕ್ತಿ. ಹಾಗಾಗಿ 2.5 ತಿಂಗಳಲ್ಲಿ 14 kg ದಿವಸಕ್ಕೆ 15ರಿಂದ 20 ಕಿಲೋಮೀಟ್ರ್ ವಾಕ್ ಮಾಡಿ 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 ಎಲ್ಲ ಕೊಬ್ಬಿನ ಪದಾರ್ಥನ ಬಿಟ್ಟು 14 kg down ಆಗ್ಬಿಟ್ರು.
ಎಷ್ಟು ದಿವಸದಲ್ಲಿ?
2.5 ತಿಂಗಳಲ್ಲಿ. ಏನು ಇಲ್ಲಿಂದ ಚಾಮುಂಡಿ ಬೆಟ್ಟ ತನಕ ನಡ್ಕೊಂಡು ಹೋಗೋದು, ಅಲ್ಲಿಂದ ವಾಪಸ್ ಬರೋದು, ತಿರ್ಗಾ ಸಂಜೆ ಇಲ್ಲೆಲ್ಲ ಹೋಗೋದು ಬರೋದು, ಹೀಗೆ ನಡೆಯೋದೇ ಒಂದು ಅದೇನು ಹೇಳ್ತಾರಲ್ಲ ಈ ಮ್ಯಾನಿ ಫೋಬಿಯಾ ಅಥವಾ ಮ್ಯಾನಿಯಾ ಅಂತ ನಾವೇನು ಹೇಳ್ತೀವಿ, ಆ ಥರ ಆಗ್ಬಿಟ್ಟಿತ್ತು. ನಡೀತಂದ್ರೆ ಇರೋಕ್ಕೆ ಆಗಲ್ಲ ಅನ್ನೋ ಥರ ಆಗೋಗ್ಬಿಡ್ತು. ಆ ಥರ ಮನಸ್ಥಿತಿಗೆ ಹೋಗಿ ಕೊನೆಗೆ ಸಣ್ಣಗಾಗಿದ್ದಕ್ಕೆ ಅದರ ಪ್ರಭಾವ ಹೇಳ್ತೀನಿ. ಯಾಕೆಂದರೆ ನಾನು ಹೇಳ್ತಿರೋದು ಸತ್ಯ ಸಂಗತಿ ಅನ್ನೋದಕ್ಕೆ. ಗರುಡ ಧ್ವಜದಲ್ಲಿ ಎಲ್ಲಾಗಿ ಲಾಸ್ಟಲ್ಲಿ ಅಂಬರೀಷ್ ಅವ್ರಿಗೆ ಒಂದು ಮೆಡಲ್ ಹಾಕಬೇಕಾಗತ್ತೆ. ಆ ಸೀನಲ್ಲಿ ಅಶ್ವಥ್ ಅವ್ರನ್ನ ಗಮನಿಸಿ ನೀವು, ಹಿಂದೆ ನಿಲ್ಲಿಸಿರ್ತಾರೆ. ಯಾಕಂದರೆ ಅಶ್ವಥ್ ಅವ್ರು ಸಣ್ಣಕ್ಕಾಗ್ಬಿಟ್ಟಿದ್ದಾರೆ. ಇದೇನಪ್ಪ ಇದ್ದಕ್ಕಿದ್ದಾಗ ಅಷ್ಟಪ್ಪ ಇದ್ದವ್ರು ಹಿಂಗಾಗ್ಬಿಟ್ರು ಅನ್ನೋದು ಒಂದು ಬರುತ್ತೆ ಅಂತ ಅದು ನಿಲ್ಲಿಸಿದ್ರೆ ಅದೊಂದು ಆಯಿತು. ನೆಕ್ಸ್ಟು ಆ ಸಣ್ಣ ಆದ ಮೇಲೆ ಮೋಡದ ಮರೆಯಲ್ಲಿ ಚಿತ್ರಕ್ಕೂ ಆಯ್ಕೆ ಆದರೂ ಅದೆಲ್ಲ ಆಯಿತು. ಹೀಗೆ ಎಲ್ಲ ಆಗ್ತಿದ್ದಾಗ ಇವರು ರಕ್ತದ ಒತ್ತಡ ಇದೆಲ್ಲ ಜಾಸ್ತಿ ಇತ್ತು, ಇದು ಪ್ರಾಬ್ಲಮ್ ಇತ್ತು ಅಂತೆಲ್ಲ ಆದರೂ ಕೂಡ 2000ನೇ ಇಸ್ವಿಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಕರಾಳ ದಿನ ಬಂತು. ಅದು ಆಷಾಢ ಮಾಸ, ನಂಗೆ ತಿಳಿದ ಮಟ್ಟಿಗೆ. ಆ ಟೈಮಲ್ಲಿ ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡ್ತಾರೆ. ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡಿದ್ರೆ ಇಡೀ ಇಂಡಸ್ಟ್ರಿ ಏನು ಮಾಡಬೇಕು ಅಂತ ಗೊತ್ತಾಗ್ತದೆ, ತಲೆ ಕೆಡಿಸ್ಕೊಂಡೆಲ್ಲ ಒದ್ದಾಡ್ತಾ ಇರ್ತಾರೆ. ನನ್ನ ತಂದೆಗೂ ಒಳಗೆ ಏನೋ ಮನಸ್ಸಿಗೆ ಬೇಸರ ಆಗ್ತಿತ್ತೋ ಏನೋ, ಅದನ್ನು ನಾವು ಹೇಳೋಕ್ಕಾಗಲ್ಲ. ಮೌನವಾಗಿಯೇ ಇರ್ತಿದ್ರು, ಹೆಚ್ಚಿಗೆ ಮಾತಾಡ್ತಾನೆ ಇರಲಿಲ್ಲ. ನೀವು ನಮ್ಮನೆ ಹೊರಗಡೆ ನೋಡಿದ್ರೆ ಒಂದು ಕಟ್ಟೆ ಇದೆ, ಆ ಕಟ್ಟೆ ಮೇಲೆ ಅವ್ರು ಕೂರ್ತಿದ್ದಿದ್ದು. ಆ ಕಟ್ಟೆನ ಇನ್ನೂ ಇಟ್ಕೊಂಡಿದ್ವಿ. ಅದರಲ್ಲೂ ಈ ಕಡೆ ಎಡಭಾಗದಲ್ಲಿ ಇರ್ತಕ್ಕಂಥ ಒಂದು ಕಟ್ಟೆ.
ಕೂತಿದ್ದಾರೆ. ಯಾವನೋ ಒಬ್ಬ ದಾರಿ ಹೋಕ, ಈ ಎಮ್ಮೆ ಗಿಮ್ಮೆ ಎಲ್ಲ ಕಾಯ್ತಾರಲ್ಲ ಆ ಥರದ್ದು, ಈ ಕಡೆ ಎಲ್ಲ ಸುತ್ತಮುತ್ತಲೆಲ್ಲ ಹಸು ಎಮ್ಮೆ ಎಲ್ಲ ಕಾಯೋರೆಲ್ಲ ತುಂಬ ಇದ್ದಾರೆ. ಆವಾಗ ಹೀಗೆ ಹೋಗ್ತಾ ಹೋಗ್ತಾ, ಇದೇನು ಬುದ್ಧಿ ಇಲ್ಲಿ ಕೂತಿದ್ದೀರಾ ಅಂತ ಕೇಳ್ದ. ಇನ್ನೇನು ಮಾಡ್ಲಪ್ಪ, ಅಲ್ಲ ಎಲ್ಲರೂ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ನೀವು ಯಾಕೆ ಹೋಗಲಿಲ್ಲ? ನಾನು ಹೋಗಿ ಏನು ಮಾಡ್ಲಪ್ಪ? ಅಲ್ಲ ಅಕ್ಕ ಅವ್ರನ್ನ ನೋಡ್ಕೊಂಡು ಎಲ್ಲ ಸಾಂತ್ವನ ಹೇಳ್ತಾವ್ರೆ, ನೀವು ಇಲ್ಲೇ ಕೂತಿದ್ರೆ ಹೋಗೇ ಇಲ್ಲ. ನಾನೇನು ಮಾಡೋಕ್ಕಾಗತ್ತಪ್ಪ, ನಾನೇನು ಸರ್ಕಾರದವನ ಮಿನಿಸ್ಟ್ರ ಅಥವಾ ನಾನು ಅಂಥ ದೊಡ್ಡ ವ್ಯಕ್ತಿನ, ನಾನು ಏನು ಮಾಡೋಕ್ಕೆ ಸಾಧ್ಯ ಅಲ್ಲಿಗೆ ಹೋಗಿ
ಗೊತ್ತಾಗಿತ್ತು ಅಷ್ಟಲ್ಲಾಗಲೇ?
ಅಂತ ಹೇಳಿದ್ರು.
ಅಲ್ಲ, ಗೊತ್ತಾಗಿತ್ತ ರಾಜ್ಕುಮಾರ್ ಕಿಡ್ನಾಪ್ ಆಗಿದ್ದು?
ಕಿಡ್ನಾಪ್ ಆಗಿರೋದು ಗೊತ್ತಾಗಿ ಒಂದು 2-3 ದಿವಸ ಆಗಿದೆ. ಆ ಮಾತು ಅವನು ಕೇಳಿದ್ದು ಇವ್ರ ಮನಸ್ಸಿನಿಗೆ ಹೇಗೆ ಪರಿಣಾಮ ಉಂಟು ಮಾಡ್ತು ಅಂದರೆ, ಬಹಳ ವಿಚಿತ್ರವಾದ ಆಲೋಚನೆಗಳು ನಮ್ಮಪ್ಪನಿಗೆ. ಅಯ್ಯೋ ಯಾವ ಥರ ಅಂತಂದರೆ ಸಾಮಾನ್ಯರಿಗೆ ಇರೋದೇ ಇಲ್ಲ, ಆ ಥರ ಚಾನ್ಸೇ ಇಲ್ಲ, ಆ ಥರ ಯೋಚನೆಗಳೆಲ್ಲ ಮಾಡೋದು. ಈಗ ನಾನು ಅಲ್ಲಿ ಹೋಗಲಿಲ್ಲ ಅಂದರೆ ತಪ್ಪಾಗತ್ತಾ, ಅಥವಾ ನಾನು ಹೋದರೆ ಅಲ್ಲಿ ಏನಾರ ಮಾಡೋಕ್ಕಾಗತ್ತಾ, ನಾನು ಏನು ಮಾಡೋಕ್ಕೆ ಸಾಧ್ಯ, ಈ ಥರದ್ದು ಏನೋ ಒಂದು ದ್ವಂದ್ವ ಶುರುವಾಗಿದೆ. ನಮ್ಮಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ಒಂದು BP ಜಾಸ್ತಿ ಆಯ್ತು ರೀ ಆಯ್ತು ರೀ ಆಯ್ತು ರೀ ಆಯ್ತು ರೀ. ನೀವು ಯಾವ್ದ ಡಾಕ್ಟ್ರನ್ನ ಬೇಕಾದ್ರೆ ವಿಚಾರಿಸಿ, ಮೀಥೇಲ್ ಡೋಪಾ ಅಂದರೆ ಎಮ್ ಡೋಪಾ ಆಲ್ಡೋಮೆಟ್ ಅನ್ನೋ ಒಂದು ಮಾತ್ರೆ 250 ಮಿಲಿಗ್ರಾಮ್ಸ್. ಅಕಸ್ಮಾತು ಜಸ್ಟ್ ಸ್ಟಾರ್ಟ್ ಆಗಿರೋರ್ಗೆ ಏನಾದರೂ ಅದನ್ನು ಕೊಟ್ಟರೆ ತಡ್ಕೊಳಕ್ಕಾಗಲ್ಲ, ಬಿದ್ದೋಗ್ಬಿಡ್ತಾರೆ, ಕುಸ್ತೋಗ್ಬಿಡ್ತಾರೆ, BP ಕಮ್ಮಿ ಆಗ್ಬಿಡುತ್ತೆ. ಅಂಥದ್ರಲ್ಲಿ ನನ್ನ ತಂದೆಗೆ ಅಷ್ಟೊತ್ತಿಗಾಗಲೇ ದಿವಸಕ್ಕೆ 3 ಮಾತ್ರೆ ಹಾಕಿದ್ದ ಜಾಗಕ್ಕೆ 6 ಹಾಕೋದು.
ಎಷ್ಟಿತ್ತು BP?
ಅದು ಏನು ಅಂತಂದರೆ, ಈ ಮೆಡಿಕಲ್ ಸೈನ್ಸ್ ಪ್ರಕಾರ ಹೇಳಬೇಕಾದ್ರೆ ವಿತೌಟ್ ಮೆಡಿಕೇಷನ್ ಎಷ್ಟಿರುತ್ತೆ ಅಂದರೆ, ಈಗ ನಾವು 120/80 ಅಂತ ಹೇಳ್ತೀವಿ. ಈಗ ವಯಸ್ಸಾದ ಮೇಲೆ it can go up to 140/85, 90 ಅಂತ ಹೇಳ್ತೀವಿ.
ಫೋನ್ ಮಾಡ್ತೀನಿ ನಿಮ್ಗೆ ಆಮೇಲೆ.
ಬಟ್ ಇವ್ರಿಗೆ ಮಾತ್ರೆ ತೊಗೊಳಕ್ಕೆ ಶುರು ಮಾಡಿದ ಮೇಲೆ, ಅಂದರೆ 3 ಮಾತ್ರೆ ತೊಗೋತಿದ್ರಲ್ಲ, ಆವಾಗ ಸಮ್ವೇರ್ 110, 115/75, 80 ಆ ಥರ ಇರ್ತಿತ್ತು. ಯಾವಾಗ ಈ ಒಂದು ಇನ್ಸ್ಟೆನ್ಸ್ ಆಯಿತು, ಈ ಮಾತು ಕೇಳಿದ್ರು, ಈ ತಲೆ ಕೆಡಿಸ್ಕೊಂಡ್ರು, ಆವಾಗ ತಿರ್ಗಾ ಶೂಟಪ್ 140, 90, 95. ಏನು 3 ಮಾತ್ರೆ ತಗೊಂಡು ಕೊನೆಗೆ ಜಾಸ್ತಿ ಮಾಡಿದ್ರು. ಏನು ಮಾಡಿದ್ರು ಇಳೀತಾ ಇಲ್ಲ, BP ಜಾಸ್ತಿನೇ ಆಗ್ತಾಯಿದೆ. ಕೊನೆಗೆ 7ನೇ ಮಾತ್ರೆ ಬಂದ್ಬಿಟ್ರು.
ಡೈಲಿ 7 ಮಾತ್ರೆ.
ಡೈಲಿ 7 BP ಮಾತ್ರೆ. ನೀವು ಯಾವ್ದಾರು ಡಾಕ್ಟ್ರ್ ಕೇಳಿದ್ರೆ ಯಾವ ಮುಟ್ಟಾಳ ಆಗ್ದವನು ಅಂತ ಬೇಕಾದ್ರೆ ಕೇಳ್ಬೋದು. ಡಾಕ್ಟ್ರು ಇಲ್ಲೇ ಇದ್ದಾರೆ, GS Janardhan ಅಂತ. ಅವ್ರು ಬೇಕಾದ್ರೆ ನೀವು ವಿಚಾರಿಸಿ ಏನು ಅಂತ ಅವರೇ ಹೇಳ್ತಾರೆ.
ಆ 7 ಮಾತ್ರೆ ಹಾಕಿದ್ರೂ ಹೆಚ್ಚು ಕಮ್ಮಿ ಸ್ವಲ್ಪ ಸ್ವಲ್ಪ ಬರೋದು ನಿಲ್ಲೋದು, ಸ್ವಲ್ಪ ಸ್ವಲ್ಪ ಬರೋದು ನಿಲ್ಲೋದು, ಹೀಗೆ ಆಗ್ತಾಯಿದೆ. ಅಂದರೆ ಅಷ್ಟು ಮಾತ್ರೆ ತಗೊಂಡು ನಿಮಗೆ 120 ತನಕ ಇರೋದು ಒಳ್ಳೆಯದಲ್ಲ. ಮಾತ್ರೆಯಿಂದ ಅದು 120 ಇದೆ. ಅಕಸ್ಮಾತ್ ತೆಗೆದುಬಿಟ್ರೆ, ಅಂದರೆ ನೀವೇನೋ ಒಂದು ಅಡಚಣೆ ಮಾಡಿದ್ದೀರ, ಅದರಿಂದ ಕಡಿಮೆಯಾಗಿದೆ. ಆ ಅಡಚಣೆನೇ ತೆಗೆದ್ರೆ ತಲೆ ಓಪನ್ ಆಗ್ಬಿಡುತ್ತೆ, ಆ ಥರ BP. So ಹೀಗಾಗಿತ್ತು. ಬಟ್ 140, 135, 140, 135 ಆ ರೇಂಜಲ್ಲೇ ಸಿಸ್ಟೋಲಿಕ್, ಅಂದರೆ ಮೇಲ್ಗಡೆ ಇರ್ತಕ್ಕಂಥದ್ದು, ಹಾರ್ಟಿಂದ ಮೇಲ್ ಬರ್ತಕ್ಕಂತಹ ಒಂದು ಪ್ರೆಷರ್ಗೆ ಸಿಸ್ಟೋಲಿಕ್ ಅಂತ ಹೇಳ್ತೀವಿ. ಅದು 135, 140ಲೇ ಇತ್ತು. 7 ಮಾತ್ರೆ ಹಾಕಿದ್ರು. ಕೊನೆಗೆ ರಾಜ್ಕುಮಾರ್ ಅವರು ರಿಲೀಸ್ ಆದರು. ರಿಲೀಸ್ ಆದಮೇಲೆ ಅಲ್ಲಿ ಅಣ್ಣವರು ಯಾವಾಗ ಕರ್ನಾಟಕಕ್ಕೆ ಬಾರ್ಡ್ರಿಗೆ ಬರ್ತಾರೆ, ಫಸ್ಟ್ ಕೇಳ್ತಾರೆ, ಮಾಧ್ಯಮದವರು, ಪೊಲೀಸ್ನವರು, ನಮ್ಮ ಜನ ಎಲ್ಲ ಇದ್ದಾರೆ, ಅವರ ಎದುರುಗಡೆ ಫಸ್ಟ್ ಕೇಳ್ತಾರಂತೆ ಅಶ್ವಥ್ ಅವರು ಹೇಗಿದ್ದಾರೆ ಅಂತ. ಇದು ಪೇಪರಲ್ಲಿ ನಾನು ಓದಿದ್ದೆ. ಎಲ್ಲ ಇದನ್ನು ವೈಭವೀಕರಿಸಿ ಇವರು ಪೇಪರ್ನವ್ರು ಬರೆದಿದ್ದಾರೆ ಅಂತ ತಿಳ್ಕೊಂಡೆ. ಬಟ್ ಅದಕ್ಕೆ ಸಾಕ್ಷಿ ಗೋವಿಂದರಾಜ್ ಅವರ ಬಾಮೈದ, ಅವ್ರನ್ನ ಇಂಟರ್ವ್ಯೂ ಮಾಡಿದೆ, ಎಸ್ ಎ ಗೋವಿಂದರಾಜ್ ಅವ್ರನ್ನ. ಹೌದು, ನಾನು ಇದ್ದೆ, ಕರೆಕ್ಟ್, ನಮ್ಮ ಭಾವ ಅವರು ಕೇಳಿದ್ರು ಅಂತ ಅದನ್ನು ದೃಢೀಕರಿಸಿದ್ರು.
ನಾನೇ ಮಾಡಿರೋದು ಇಂಟರ್ವ್ಯೂ.
ಹಾಗಾಗಿ ಇದು ಸತ್ಯ ಅಂತ ಹೇಳ್ತಾ ಇದ್ದೆ. ಆಯ್ತಪ್ಪ, ರಿಲೀಸ್ ಆದರು. ನಂಬುತ್ತಿರೋ ಬಿಡ್ತಿರೋ ಒಂದು ದಿವಸ ಅಥವಾ 2 ದಿವಸ ಆಗಿರ್ಬೋದು, ಟಕಕ್ಕಂತ BP ನಮ್ಮ ಅಪ್ಪಂದೆಲ್ಲ ಡೌನ್ ಆಗ್ಬಿಡ್ತು. ಒಂದೊಂದೇ ಒಂದೊಂದೇ ಮಾತ್ರೆಗಳನ್ನ ಕಡಿಮೆ ಮಾಡಿದ್ರು. ಆವಾಗ ಹಾಗೂ ಹೀಗೂ ಒಂದು ಮ್ಯಾಕ್ಸಿಮಮ್ ಒಂದು ವಾರ 10 ದಿವಸದಲ್ಲೇನೋ ಅವರು ರಿಕವರ್ ಆದರು.
ಎಷ್ಟು ಮಾತ್ರೆ
ಬೆಳಗ್ಗೆ ಒಂದು, ರಾತ್ರಿ ಒಂದು, 2 ಮಾತ್ರೆಗೆ ಬಂದರು. 7 ಮಾತ್ರೆಯಿಂದ 2 ಮಾತ್ರೆಗೆ ಬಂದರು.
ಸೇಮ್.
ಅಷ್ಟೊತ್ತಿಗಾಗಲೇ ಆ BP ಹೊಡೆತ ಜಾಸ್ತಿಯಾಗಿ ಒಳಗಡೆ ವ್ಯಾಸ್ಕ್ಯುಲರ್ ಸಿಸ್ಟಮ್ ಏನೇನು ಡ್ಯಾಮೇಜ್ ಆಗಿತ್ತು ಏನೋ ಗೊತ್ತಿಲ್ಲ.